ನಮಸ್ಕಾರ ರೀ ಎಲ್ಲಾರ್ಗೂ. ನೋಡ್ರಿ, ಎಕ್ಸಸೈಸ್ ಮಾಡುವಾಗ ಎಷ್ಟು ಸತೆ ನಾವು ರೆಪಿಟೇಷನ್ ಮಾಡಬೇಕು, ಎಷ್ಟು ರೆಪಿಟೇಷನ್ ಮಾಡ್ಬೇಕಂತ ಬಹಳಷ್ಟು ಜನ ಕೇಳ್ತಾರ. ಈ ವಿಡಿಯೋ ಪೂರಾ ಮುಗಿತದ ನೋಡ್ರಿ, ಈ ವಿಡಿಯೋ ಸೇವ್ ಮಾಡ್ಕೊಂಬಿಡ್ರಿ. ನೋಡ್ರಿ, ಇದು ನಿಮ್ದು ಗೋಲ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ದು ಗೋಲ್ ಏನಾದ್ರೂ ಪ್ಯೂರ್ ಮಸಲ್ ಹೈಪರ್ಟ್ರೋಫಿ ಬಿಲ್ಡ್ ಮಾಡೋದಿತ್ತಪ್ಪ ಅಂತಂದ್ರೆ ನೀವು ಎಂಟರಿಂದ ಹನ್ನೆರಡು ರೆಪಿಟೇಷನ್ ಮಟ ನೀವು ಹೊಡೀರಿ, ನಿಮಗೆ ಭಾಳ ಹೆಲ್ಪ್ ಆಗುತ್ತೆ. ನಿಮ್ದು ಗೋಲ್ ಅಕಸ್ಮಾತ್ ನಿಮ್ದು ಬರೇ ಸ್ಟ್ರೆಂತ್, ಲೈಕ್ ಪವರ್ ಲಿಫ್ಟರ್ಸ್ ಏನ್ ಮಾಡ್ತಾರ, ಬರೇ ಸ್ಟ್ರೆಂತ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳೋದಿತ್ತಪ್ಪ ಅಂತಂದ್ರ ನೀವು ಎರಡರಿಂದ ಮೂರು ರೆಪಿಟೇಷನ್ ಒಳಗ ನಿಮ್ಗ ಫೇಲಿಯರ್ ಬರಬೇಕು. ಅಕಸ್ಮಾತ್ ನಿಮ್ದು ಗೋಲ್ ಏನಾದ್ರೂ ಸ್ಟ್ರೆಂತ್ ಪ್ಲಸ್ ಮಸಲ್ ಎರಡೂ ಇಂಪಾರ್ಟೆಂಟ್. ನಿಮ್ಗೆ ಸ್ಟ್ರೆಂತು ಬೇಕು, ನಿಮಗೆ ಮಸಲ್ಸು ಬೇಕಪ್ಪ ಅಂತಂದ್ರೆ ನೀವು ಸಿಕ್ಸ್ ಟು ಏಟ್ ರೆಪಿಟೇಷನ್ಸ್ ನೀವು ಹೊಡಿಬೇಕು. ಅಕಸ್ಮಾತ್ ನಿಮ್ದು ಗೋಲ್ ಏನಾದರೂ ಎಂಡ್ಯೂರೆನ್ಸ್ ಇತ್ತಪ್ಪ ಅಂತಂದ್ರೆ, ಮಸಲ್ ಎಂಡ್ಯೂರೆನ್ಸ್ ಬೇಕಪ್ಪ ಅಂತಂದ್ರೆ ನೀವು ಆರಾಮ್ಸೆ ಫಿಫ್ಟೀನ್ ಟು ಟ್ವೆಂಟಿ ರೆಪಿಟೇಷನ್ಸ್ ಮಟ್ಟ ಹೊಡೆದ್ರು ನಿಮಗೆ ಭಾರಿ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋ ಹೆಲ್ಪ್ ಆದ್ರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಹೇಳ್ಬಿಡ್ರಿ. ಸೊ ಇನ್ನೊಂದು ನೆನ್ಪಿಡ್ಕೋರಿ, ಎಷ್ಟು ವೇಟ್ ಹಾಕ್ತೀರಿ ಇಂಪಾರ್ಟೆಂಟ್ ಇಲ್ಲ, ಯಾವ ತರ ನಿಮ್ದು ಮಸಲ್ಸಿಗೆ ಕಾನ್ಸಂಟ್ರೇಟ್ ಮಾಡ್ತೀರಿ ಅದು ಭಾಳ ಇಂಪಾರ್ಟೆಂಟ್ ಐತಿ, ಫಾರ್ಮ್ ಭಾಳ ಇಂಪಾರ್ಟೆಂಟ್ ಐತಿ. ಸೊ ಎರಡು ನೀವು ಕರೆಕ್ಟ್ ಆಗಿ ಹೊಡ್ರಿ, ನಿಮಗೆ ಭಾಳ ಹೆಲ್ಪ್ ಆಗುತ್ತೆ. ಇದೇ ತರ ಫಿಟ್ನೆಸ್ ಟಿಪ್ಸ್ಗೆ ಫಿಟ್ ಕರ್ನಾಡನ್ನ ಫಾಲೋ ಮಾಡಿಬಿಡ್ರಿ. ನಮಸ್ಕಾರ.